ನಮಸ್ಕಾರ ಸ್ನೇಹಿತರೆ, ಒಂದು ಸಣ್ಣ ಕತೆ. ಒಂದು ಗುರುಕುಲ, ಅಲ್ಲಿ ಧನುರ್ವಿದ್ಯೆ ಅಭ್ಯಾಸ, ಆರ್ಚರಿ. ಸರಿ, ಒಬ್ಬ ಸ್ಟೂಡೆಂಟು ಬೇಗ, ತುಂಬ ಬೇಗ ಎಲ್ಲ ಕಲ್ತು ಬಿಡ್ತಾನೆ ಧನುರ್ವಿದ್ಯೆ. ಕಲ್ತ್ಬಿಟ್ಟು ಗುರುಗಳಿಗೆ ಹೇಳ್ತಾನೆ, ಗುರುಗಳೇ ನನಗೆ ಈಗ ಫುಲ್ಲು ಧನುರ್ವಿದ್ಯೆ ಕಲ್ತಿದ್ದೀನಿ ನಾನು, ಆದ್ದರಿಂದ ನಾನಿವಾಗ ಹೋಗ್ಬೋದಲ್ಲ ಗುರುಕುಲದಿಂದ ವಾಪಸ್ಸು, ಎಲ್ಲ ಕಲ್ತಿದ್ದೀನಲ್ಲ. ಗುರುಗಳು ಹೇಳಿದ್ರೆ, ಎಲ್ಲ ಕಲ್ತಿದ್ಯಾ, ಓ ಒಳ್ಳೇದಪ್ಪ, ಹಂಗಾರೆ ನೋಡು ಅಲ್ಲಿ ದೂರದಲ್ಲಿ ಒಂದು ಮರ ಕಾಣಿಸ್ತಾ ಇದೆಯಲ್ಲ, ಅದ್ರ ಮೇಲೆ ಒಂದು ಬಾಣ ಬಿಟ್ಟು ನೋಡೋಣ. ಇವನು ಠಕ್ ಅಂತ ಬಾಣ ಬಿಟ್ಟ. ಇನ್ನೊಂದು ಹೇಳಿದ್ರು, ನೋಡು ಆ ಮರದ ಮೇಲೆ ಒಂದು ಸಣ್ಣ ಹೂ ಕಾಣಿಸ್ತಾ ಇದೆಯಲ್ಲ, ಕರೆಕ್ಟಾಗಿ ಬಾಣ ಬಿಡ, ಹೂ ಮಾತ್ರ ಕೆಳಗಡೆ ಬೀಳಬೇಕು. ತಕ್ಷಣ ಏನೇ ಮಾಡ್ದ, ತೆಗೆದ, ಛಕ್ ಅಂತ ಬಿಟ್ಟ, ಹೂ ಕೆಳಗಡೆ ಬಿದ್ದುಬಿಡ್ತು. ತುಂಬ ಖುಷಿ ಆಯಿತು ಗುರುಗಳಿಗೆ. ಶಿಷ್ಯನೂ ಹೇಳ್ದ, ಗುರುಗಳೇ ಅರ್ಥ ಆಯ್ತಲ್ಲ, ಈಗ ನಾನೆಲ್ಲ ಕಲ್ತಿದ್ದೀನಿ ತಾನೆ, ಹೋಗ್ಬೋದಲ್ವ ನಾನೀಗ ವಾಪಸ್ಸು? ಸರಿ, ಗುರುಗಳು ಹೇಳಿದ್ರು, ಸರಿಯಪ್ಪ ಎಲ್ಲ ಕಲ್ತಿದ್ಯೆ, ಬಟ್ ಕೊನೆಯದು ಒಂದೇ ಒಂದು ಟೆಸ್ಟ್ ಇದೆ, ಬಾ ನನ್ನ ಜೊತೆ. ಸರಿ, ಗುರುಗಳು ಮುಂದೆ ಹೋದರು, ಶಿಷ್ಯ ಹಿಂದೆ ಹೋದ. ಗುರುಗಳು ಒಂದು ದೊಡ್ಡ ಬೆಟ್ಟ ಹತ್ತಿದ್ರು, ಹಿಂದೆ ಶಿಷ್ಯನೂ ಹತ್ತದ. ಬೆಟ್ಟದ ತುದೀನಲ್ಲಿ ಹೋದರು. ಹೋದರೆ ಅಲ್ಲಿ ಒಂದು ಸಣ್ಣ ಬಂಡೆ ಒಂದು ಚೂರು ಮುಂದೆ ಬಂದಿದೆ, ಪ್ರೊಜೆಕ್ಷನ್ನು. ಬರೀ ಒಂದು ಕಾಲು ಮಾತ್ರ ಇಟ್ಕೊಂಡು ನಿಲ್ಬೋದು ಅಷ್ಟೇ, ಅದ್ರ ಮೇಲೆ ಎರಡು ಕಾಲು ಇಡೋಕ್ಕೂ ಜಾಗ ಇಲ್ಲ, ಚೂರು ಮುಂದೆ ಬಂದಿದೆ ಅಷ್ಟೇ ಬೆಟ್ಟದ ತುದಿನಲ್ಲಿ. ಸರಿ, ಗುರುಗಳಂದ್ರು, ನೋಡೋ ಒಂದು ಕೆಲಸ ಮಾಡು, ನಿನ್ನ ಬಿಲ್ಲು ಬಾಣ ಕೊಡು ನನಗೆ. ಸರಿ, ಬಿಲ್ಲು ಬಾಣ ಇಸ್ಕೊಂಡ್ರು. ಗುರುಗಳು ಆ ಬಂಡೆ ಮೇಲೆ ಹೋದರು, ಒಂದೇ ಕಾಲು ಅಷ್ಟೇ ಇಡೋಕ್ಕೆ ಜಾಗ ಇರೋದು, ಒಂದು ಕಾಲಲ್ಲಿ ನಿಂತ್ಕೊಂಡು ದೂರದಲ್ಲಿ ಒಂದು ಮರ ಇತ್ತು, ಆ ಮರಕ್ಕೆ ಕರೆಕ್ಟಾಗಿ ಬಾಣ ಬಿಟ್ಟರು. ಆ ಬಾಣ ಕರೆಕ್ಟಾಗಿ ಮರದ ಒಂದು ತುದಿಗೆ ಹೊಡಿತು. ಗುರುಗಳು ಹೇಳಿದ್ರು, ಅರ್ಥ ಆಯ್ತಲ್ಲಪ್ಪ, ನಿಂಗೆ ಮಾಡೋಕ್ಕಾಗತ್ತಾ ಇದು? ಶಿಷ್ಯ ಹೇಳ್ದ, ಅಯ್ಯೋ ಇದೇನು ಭಾಳ ಸುಲಭ ಗುರುಗಳೇ, ಭಾಳ ಹತ್ತಿರ ಇದೆ ಮರ, ಕೊಡಿ ನಾನು ಬಿಡ್ತೀನಿ ಬಾಣ. ಸರಿ, ಗುರುಗಳ ಹತ್ರ ಬಿಲ್ಲು ಬಾಣ ಎರಡು ಇಸ್ಕೊಂಡ. ಇಸ್ಕೊಂಡ ಆ ಬಂಡೆ ಮೇಲೆ ಹೋದ, ಒಂದು ಕಾಲಿಟ್ಟ, ಯಾಕೆಂದ್ರೆ ಒಂದೇ ಕಾಲಿಡಕ್ಕೆ ಜಾಗ ಇರೋದು, ಒಂದು ಕಾಲಿಟ್ಟ, ಕೆಳಗಡೆ ನೋಡ್ತಾನೆ, ತಳಾನೇ ಕಾಣಿಸ್ತಾ ಇರೋ ಅಷ್ಟು ದೊಡ್ಡ ಪ್ರಪಾತ, ತಳನೇ ಕಾಣಿಸ್ತಾ ಇಲ್ಲ, ಅಷ್ಟು ದೊಡ್ಡ ಪ್ರಪಾತ ಅದು, ಅಷ್ಟು ಮೇಲಿದೆ ಬೆಟ್ಟ. ಇವನಿಗೆ ಕೈ ಕಾಲೆಲ್ಲ ನಡ್ಗಕ್ಕೆ ಶುರುವಾಯಿತು. ಬಿಲ್ಲು ಬಾಣನೂ ಬಿಟ್ಬಿಟ್ಟ ಹೆದರಿಕೆಗೆ, ಎರಡು ಪ್ರಪಾತಕ್ಕೆ ಬಿತ್ತು. ತಕ್ಷಣ ಹಿಂದಕ್ಕೆ ಎಗರ್ಬಿಟ್ಟ ಅವನು. ಎಗರ್ಬಿಟ್ಟು ಹೇಳ್ದ, ಗುರುಗಳೇ ಮರಕ್ಕೆ ಬೇಕಾದ್ರೆ ಬಾಣ ಹೊಡಿತೀನಿ ನಾನು, ಅದು ಈ ಬಂಡೆ ಮೇಲೆ ನಿಂತ್ಕೊಂಡು ಹೊಡೆಯೋಕ್ಕಾಗಲ್ಲ ಬಿಡಿ ನನ್ನ ಕೈಲಿ. ಗುರುಗಳು ಕೇಳಿದ್ರೆ, ಯಾಕಪ್ಪ? ಅಲ್ಲ ಗುರುಗಳೇ, ನಿಂತ್ಕೊಳ್ಳೋಕೆ ಜಾಗ ಇಲ್ಲ, ಕೆಳಗಡೆ ನೋಡಿದ್ರೆ ಅಷ್ಟು ದೊಡ್ಡ ಪ್ರಪಾತ, ಬೈ ಚಾನ್ಸ್ ಏನಾದರೂ ನಾನು ಬಿದ್ದುಬಿಟ್ರೆ ಪ್ರಪಾತಕ್ಕೆ ಹೆದರಿಕೆ ಆಗುತ್ತೆ ಗುರುಗಳೇ, ಆ ಹೆದರಿಕೆ ನನಗೆ ಬಾಣ ಬಿಡೋಕ್ಕಾಗಲ್ಲ, ಬೇರೆ ಕಡೆ ಬೇರೆ ಬೇಕಾದರೆ ಬಿಡ್ತೀನಿ. ಗುರುಗಳು ನಕ್ಬಿಟ್ಟು ಹೇಳಿದ್ರು, ನೋಡಪ್ಪ, ನಿನಗೆ ನಿನ್ನ ಬಿಲ್ಲಿನ ಮೇಲೆ ಬಾಣದ ಮೇಲೆ ಸಂಪೂರ್ಣ ಹಿಡಿತಾ ಇದೆ, ನಿನ್ನ ಗುರಿಯನ್ನು ಹೊಡೆಯುವ ಶಕ್ತಿನೂ ನಿನಗಿದೆ, ಅರ್ಥ ಆಯ್ತಲ್ಲ? ಬಿಲ್ಲು ಬಾಣದ ಮೇಲೆ ನಿಂಗೆ ಸಂಪೂರ್ಣ ಹಿಡಿತಾ ಇದೆ, ನೀನು ನಿಜವಾಗ್ಲೂ ಧನುರ್ವಿದ್ಯೆ ಎಕ್ಸ್ಪರ್ಟು, ಆದರೆ ನಿನ್ನ ಮನಸ್ಸಿನ ಮೇಲೆ ನಿಂಗೆ ಹಿಡಿತಾ ಇಲ್ವಲ್ಲಪ್ಪ, ಕರೆಕ್ಟ್ ಅಲ್ಲ? ಮೊದಲು ನಿನ್ನ ಮನಸ್ಸಿನ ಮೇಲೆ ನಿನಗೆ ಹಿಡ್ತಾ ಇರಬೇಕಲ್ಲ. ಆ ಪ್ರಪಾತ ನೋಡಿದ ತಕ್ಷಣ ಹೆದರ್ಕೊಂಬಿಟ್ಟಿಯಲ್ಲ ನೀನು. ಯಾವಾಗ ನೀನು ಒಳ್ಳೆ ಬಿಲ್ಲುಗಾರ ಆಗ್ತೀಯಾ ಅಂತಂದ್ರೆ ನಿನ್ನ ಮನಸ್ಸಿನ ಮೇಲೆ ನಿನಗೆ ಹಿಡ್ತಾ ಇರಬೇಕು. ನಿಜವಾಗ್ಲೂ ನಿಂಗೀಗ ಬಿಲ್ಲು ಬಾಣ ಎಲ್ಲ ಹೊಡೆಯಕ್ಕೆ ಬರುತ್ತೆ, ಒಳ್ಳೆ ಧನುರ್ವಿದ್ಯೆ ಬರುತ್ತೆ, ಬಿಲ್ಲು ಬಾಣದ ಮೇಲೆ ಹಿಡ್ತಾ ಇದೆ, ಆದರೆ ಮೊದಲು ನಿನ್ನ ಮನಸ್ಸಿನ ಮೇಲೆ ನಿನಗೆ ಹಿಡ್ತಾ ಇದೆಯಾ ಅಂತ ನೋಡ್ಕೊ, ಅದನ್ನು ಕಲಿಬೇಕು, ಅರ್ಥ ಆಯ್ತಲ್ಲ? ಆದ್ರಿಂದ ನಿನ್ನ ವಿದ್ಯೆ ಇನ್ನೂ ಕಂಪ್ಲೀಟ್ ಆಗಿಲ್ಲ, ನನ್ನ ಜೊತೆ ಬಾ ಅಂತ ಕರ್ಕೊಂಡೋದ್ರು.
ಸ್ನೇಹಿತರೆ, ಎಷ್ಟೋ ಚೆನ್ನಾಗಿದೆಯಲ್ಲ? ಇವಾಗಲೂ ನಮ್ಮ ಮಕ್ಕಳನ್ನ ನಾವು ಚೆನ್ನಾಗಿ ಪ್ರಿಪೇರ್ ಮಾಡ್ತೀವಿ. ಮ್ಯಾಥ್ಸಲ್ಲಿ ಹಂಡ್ರೆಡ್ ತೆಗಿತಾರೆ, ಸೈನ್ಸಲ್ಲಿ ನೈಂಟಿ ನೈನ್ ತೆಗಿತಾರೆ, I I ಟಿಗೆ ಹೋಗ್ತಾರೆ, ಎಲ್ಲ ಮಾಡ್ತಾರಲ್ಲ, ಅನ್ಕೊಂಡಿದ್ದ ಎಜುಕೇಷನ್ ಎಲ್ಲ ಮಾಡಕ್ಕೆ ಹೋಗ್ತಾರೆ, ದೊಡ್ಡ ದೊಡ್ಡ ಎಜುಕೇಷನ್ನು. ಆದರೆ ಜೀವನದಲ್ಲಿ ಒಂದು ಸಣ್ಣ ಸಮಸ್ಯೆ ಬಂದರೆ ಅದನ್ನು ಎದುರಿಸುವಂಥ ಶಕ್ತಿನೇ ಇರೋದಿಲ್ಲ. ಆ ಶಕ್ತಿಯನ್ನು ನಾವು ನಮ್ಮ ಮಕ್ಕಳಿಗೆ ಬೆಳೆಸ್ಬೇಕೇನೋ ಅನ್ಸುತ್ತೆ ಅಲ್ವಾ? ಅದರಿಂದಲೇ ನೋಡಿ ವೈರುಧ್ಯಗಳು ನೋಡ್ತೀವಲ್ಲ, ತುಂಬ ಚೆನ್ನಾಗಿ ಓದಿರ್ತಾರೆ, ರ್ಯಾಂಕ್ ಸ್ಟೂಡೆಂಟ್ಸ್ ಆಗಿರ್ತಾರೆ, ಆದರೆ ಯಾವುದೋ ಒಂದು ಸಣ್ಣ ವಿಷಯಕ್ಕೆ ಅನಾಹುತ ಮಾಡ್ಕೋತಾ ಇರ್ತಾರೆ, ಸಣ್ಣ ಸಮಸ್ಯೆಯನ್ನು ಎದುರಿಸೋದಕ್ಕೆ ಅಸಮರ್ಥರಾಗಿರ್ತಾರೆ. ಎಕ್ಸ್ಪರ್ಟ್ ಆಗಿ ಏನು ಪ್ರಯೋಜನ ಅಲ್ವಾ? ಆದ್ದರಿಂದ ಸ್ನೇಹಿತರೆ, ಇದು ಸರಿಯಾದ ಸಮಯ ನಮ್ಮ ಮಕ್ಕಳಿಗೆ ಜೀವನವನ್ನು ಎದುರಿಸುವ ಶಕ್ತಿಯನ್ನು ತುಂಬಿಸೋಣ. ನಮ್ಮ ಮಕ್ಕಳಿಗೆ ಅವರ ಮನಸ್ಸಿನ ಮೇಲೆ ಅವರ ಹಿಡಿತ ಇಟ್ಕೊಳ್ಳೋದನ್ನು ಕಲಿಸೋಣ. ಆಗಷ್ಟೇ ಅವರ ಎಲ್ಲ ವಿದ್ಯೆನೂ ಸಾರ್ಥಕ, ಅವರ ಜೀವನನೂ ಸಾರ್ಥಕ, ಅವರು ಸಂತೋಷವಾಗಿ ಕೂಡ ಬದುಕ್ತಾರೆ. ಇಲ್ಲ ಅಂದರೆ ಎಷ್ಟೇ ರ್ಯಾಂಕ್ ಹೋಲ್ಡರ್ಸ್ ಆದರೂ, ಒಳ್ಳೊಳ್ಳೆ ಮಾರ್ಕ್ಸ್ ತೆಗೆದಿದ್ರು, ಸಣ್ಣ ಸಣ್ಣ ವಿಷಯಗಳಿಗೆ ಹೆದರಿ ಜೀವನದಲ್ಲಿ ಹಿಂದೆ ಬೀಳ್ತಾರೆ ಅಲ್ವಾ ಸ್ನೇಹಿತರೆ? ಆದ್ದರಿಂದ ಇದು ನಮ್ಮ ಕರ್ತವ್ಯ, ಮಕ್ಕಳಿಗೆ ಜೀವನವನ್ನು ಎದುರಿಸುವ ಕಲೆಯನ್ನು ಬೆಳೆಸೋಣ ಅಲ್ವಾ ಸ್ನೇಹಿತರೆ? Thank you so much for listening. Thank you.